ಹೊಸ ವರ್ಷ ಆರಂಭದ ಮೊದಲ ಹಬ್ಬ, ರೈತರಿಗೆ ಸುಗ್ಗಿಯ ಹಬ್ಬವೆಂದೇ ಕರೆಯಿಸಿಕೊಳ್ಳುವ ಸಂಕ್ರಮಣ ಹಬ್ಬವನ್ನು ಪೇಡಾ ನಗರಿ ಧಾರವಾಡದಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಸದ್ಯ ಇಲ್ಲಿನ ರಂಗಾಯಣ ಆವರಣದಲ್ಲಿ ಜಾನಪದ ಸಂಶೋಧನಾ ಕೇಂದ್ರದ ವತಿಯಿಂದ ಸಂಕ್ರಾಂತಿ ಹಬ್ಬವನ್ನು ವಿಶಿಷ್ಟವಾಗಿ ಆಚರಣೆ ಮಾಡಲಾಯಿತು. ಇನ್ನು ಉತ್ತರ ಕರ್ನಾಟಕ ಭಾಗದಲ್ಲಿ ವಿಶೇಷ ಅಡುಗೆ ಮಾಡಿಕೊಂಡು ಬಂದ ಮಹಿಳೆಯರು ಜಾನಪದ ಹಾಡುತ್ತಾ ಹಾಡುತ್ತಾ ಸಂಭ್ರಮಿಸಿದ ದೃಶ್ಯಗಳು ಕಂಡುಬಂದವು. ಇದೇ ವೇಳೆ ಸಂಕ್ರಾಂತಿ ಹಬ್ಬದ ಪೂಜೆ ಸಲ್ಲಿಸಿದ ಜಾನಪದ ಸಂಶೋಧನಾ ಕೇಂದ್ರದ ಸದಸ್ಯರು ವಿಶಿಷ್ಟವಾಗಿ ಜಾನಪದ ಸೊಗಡಿನಂತೆ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡಿ ಗಮನ ಸೆಳೆದರು.
ತಾಯಿ ಗಂಗವ್ವನ ಪೂಜೆಯ ಮಾಡಿ ಮನಸ್ಸಿನ ಮೈಲಿಗೆ ತೊಳೆಯಕ್ಕ. ತಾಯಿ ಗಂಗವ್ವನ ಪೂಜೆಯ ಮಾಡಿ ಸಂಕ್ರಾಂತಿ ಬಂದೈತಿ, ಬಾಸಿ ರೊಟ್ಟಿ ಕುಂಟೋಣ ಬಾಯಕ್ಕ. ಮಾಸಿ ಹಬ್ಬ ಬಂದೈತಿ, ಸಂಕ್ರಾಂತಿ ಬಂದೈತಿ, ಬಾಸಿ ರೊಟ್ಟಿ ಕುಂಟೋಣ ಬಾಯಕ್ಕ. ತಾಯಿ ಗಂಗವ್ವನ ಪೂಜೆಯ ಮಾಡಿ ಮನಸ್ಸಿನ ಮೈಲಿಗೆ ತೊಳೆಯಕ್ಕ. ತಾಯಿ ಗಂಗವ್ವನ ಪೂಜೆಯ ಮಾಡಿ ಮನಸ್ಸಿನ ಮೈಲಿಗೆ ತೊಳೆಯ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವೆಲ್ಲ ಹೆಣ್ಮಕ್ಳು ಕೂಡಿ ಪ್ರತಿ ವರ್ಷ ಈ ಸಂಕ್ರಾಂತಿ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಮಾಡ್ತೀವಿ. ಜಾನಪದ ಸಂಶೋಧನಾ ಕೇಂದ್ರದಿಂದ ಪ್ರತಿ ವರ್ಷ ಬಹಳ ಸುಂದರವಾಗಿ ಆಚರಣೆ ಮಾಡ್ತೀವಿ. ಈಗೆಲ್ಲ ನದಿ, ಬೆಟ್ಟ, ಗುಡ್ಡ ಅಂತ ಹೇಳಿ ಯಾವೂ ಇಲ್ಲ. ಹಿಂಗಾಗಿ ಎಲ್ಲರೂ ಒಂದ್ ಕಡೆ ಕೂತ್ಕೊಂಡು ವಿಧ ವಿಧವಾದ ಖಾದ್ಯಗಳನ್ನು, ಪಲ್ಯ, ರೊಟ್ಟಿ, ಆ, ಇದು ಎಳ್ಳೋಳ್ಗಿ, ಶೇಂಗಾ ಹೋಳ್ಗಿ, ಆಮೇಲೆ ಎಣ್ಗಾಯಿ ಪಲ್ಯ, ಚಟ್ನಿ, ಇವೆಲ್ಲ ವಿಧ ವಿಧವಾದ ನಾನಾ ರಥದ ಅಡಿಗೆಗಳನ್ನು ಮಾಡಿಕೊಂಡು ಸಂಭ್ರಮಿಸ್ತೀವಿ. ನತ್ತು, ಆಮೇಲೆ ಆಭರಣಗಳು ಹಾಕೊಂಡು, ಹೊಸ ಸೀರೆ ಉಟ್ಕೊಂಡು, ಇರ್ಕಲ್ ಸೀರೆ ಉಟ್ಕೊಂಡು ಎಲ್ಲರೂ ಬಹಳ ಆನಂದದಿಂದ ಆಚರಣೆ ಮಾಡ್ತೀವಿ. ಈ ಜನತೆಗೆ, ರ- ರೈತರಿಗೆ ಎಲ್ಲ ಇದು ಸುಗ್ಗಿ ಹಬ್ಬ. ಹಿಂಗಾಗಿ ಎಲ್ಲ ರೈತರಿಗೆ, ಆಮೇಲೆ ಎಲ್ಲ ಜನಗಳಿಗೆ ನನ್ನ ಹಾರ್ದಿಕ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.